ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಿ ಚಿಕ್ಕಮಗಳೂರು ಸಂತೆ ಮಾರುಕಟ್ಟೆಯನ್ನು ರಾಜ್ಯದಲ್ಲಿ ನಂಬರ್ ಒನ್ ಮಾರುಕಟ್ಟೆಯನ್ನಾಗಿಸಿ ಮಾದರಿ ಸಂತೆಯನ್ನಾಗಿ ಮಾಡುತ್ತೇವೆ ಎಂದು ನಗರಸಭೆ ಸದಸ್ಯರಾದ ಎಸಿ ಕುಮಾರ್ ಗೌಡ ಹೇಳಿದರು.
ಬಾ ಗೋಪಿ, ಆ ಜಾಗ ಇದ್ರೆ ಮಾಡ್ಕೊಡೋಣ ಬನ್ನಿ. ವ್ಯಾಪಾರ ನಿಮ್ದು ಎಲ್ಲಡಿಕೆ ಎಲ್ಲಡಿಕೆ ನಿಂಬೆಹಣ್ಣು, ಸೊಪ್ಪು, ಆಲೈನು ಈಗಲೇ ಹೇಳ್ತಾ ಇದೀವಿ. ಮೂರು ಐಟಮು ಆಲೈನು. ಇಡು. ಹೋದಾರ ಇಲ್ಲೇ ಇತ್ತು ಇದು ಗಾಡಿ, ಹೋದಾರ ಇಲ್ಲೇ ಇತ್ತು ಗಾಡಿ, ಇದು ತೆಗಿಲಿಲ್ಲ ಕೊನೆಗೆ. ತೆಗಿಯಪ್ಪ ಇದು, ತೆಗಿಯಪ್ಪ ಇದು, ರೇಟ್ ಬಿಟ್ಟು ತೆಗಿಯಪ್ಪ ಬೇಗ ತೆಗಿಯಮ್ಮ ತರಕಾರಿ.
ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರ ಸೂಚನೆ ಮೇರೆಗೆ ಇಂದು ಚಿಕ್ಕಮಗಳೂರು ನಗರದ ಸಂತೆ ಮಾರುಕಟ್ಟೆಗೆ ಭೇಟಿ ನೀಡಿ ಸಂತೆ ಒಳಭಾಗದ ರಸ್ತೆಗೆ ವ್ಯಾಪಾರಸ್ಥರು ಅಡ್ಡಲಾಗಿ ಇಟ್ಟಿರುವ ಸಾಮಗ್ರಿಗಳನ್ನು ತೆರವುಗೊಳಿಸಿ ಎಲ್ಲೂ ಕೂಡ ಕಸವನ್ನ ಬಿಸಾಡದೆ ನಿಗದಿಪಡಿಸಿರುವ ಜಾಗದಲ್ಲೇ ಕಸ ಹಾಕುವಂತೆ ಸೂಚಿಸಿದರು.
ಅದ್ರ ಮೇಲೆ ಇಡ್ರಿ, ಮೇಲೆ ಇಡ್ರಿ. ನೋಡಿ, ತರಕಾರಿ ಅಂಗಡಿ ಕಮ್ಮಿ ಮಾಡಿ, ನಿಮ್ಗೂ ಅನುಕೂಲ ಮಾಡ್ಕೊಡಿ. ಯಾಕೆ ಗೊತ್ತಾ, ರಸ್ತೆಯಲ್ಲಿ ಇರೋನ ತಂದು ಇಲ್ಲಿ ಬಿಡ್ತಾ ಇದೀವಿ ನಾವೀಗ, ಹೌದಲ್ವಾ?
ಅಣ್ಣ, ನಿಮ್ದು ನೀವು ನೋಡ್ಕೊಂಡ್ರಣ. ಎಲ್ಲ ಅಡಿಕೆ
ಏನ ಹೋಗುತ್ತಾ? ಹಾ ಸರಿ, ಅದೇ
ಹೋಗದೆ ಸ್ವಲ್ಪ ಮೇಲೆ ಇಟ್ಕೊಳ್ಳಿ, ಕಟ್ಟೆ ಮೇಲೆ ಇಟ್ಕೊಂಡ್ ಬನ್ನಿ. ಆಯ್ತು.
ಅಲ್ಲ ಕಣಪ್ಪ, ಇಲ್ಲಿ ಒಳ್ಳೆ ಜಾಗ ಇದೆ, ಮಾಡ್ಕೊಡ್ತೀನಿ ಬನ್ನಿ.
ನೆಕ್ಸ್ಟ್ ವಾರ ಬಟ್ಟೆ ಆಗ್ತದಮ್ಮ, ಅಲ್ಲಿ ಮಾಡ್ಕೊಂಡ್ಬಿಟ್ಟು ಆರಾಮಾಗಿ.
ಬಾರಮ್ಮ, ಇಲ್ಲಿ ಒಳ್ಳೆ ಜಾಗ ಇದೆ, ಮಾಡ್ಕೊಡ್ತೀನಿ.
ಇನ್ನೊಂದೇನು ಒಳ್ಳೆ ಜಾಗ ಇದೆ. ನೆಕ್ಸ್ಟ್ ಇವ್ರಿಗೆ ಇಲ್ಲೇ ಮಾಡ್ಬೇಕಂತ ಇಲ್ಲ.
ಆ ಕಡೆ ಯಾರಿದ್ದಾರೆ?
ಫಸ್ಟು ಇಲ್ಲಿ ಮಾರ್ತಾ ಇದ್ರಲ್ಲ ಇವರು. ಈಗ ಗುಂಡದಮ್ಮ ಬಂದ್ಬಿಡಿ, ನನಗೆ ನನಗೆ ಜಾಗ ಬೇಕು ಅಂತ ಕೂತಿರೋದು ಗುಂಡದಮ್ಮ.
ತಡೀರಮ್ಮ, ಅಮ್ಮ ನೀವು ಕೂಗಾಡ್ಬೇಡಿ, ಇರಿ, ಸಮಾಧಾನವಾಗಿರಿ.
ಗಾಡಿಯವ್ರು ಬರ್ಲಿ.
ಗಾಡಿ ತೆಗಿತೀವಮ್ಮ, ನೀವೇ ಗಾಡಿ ಯಾಕೆ ನಿಲ್ಲಿಸಿದಿರಿ?
ಗಾಡಿ ಇಲ್ಲಿ ಮಾಮೂಲಿ ಟಮಾಟೆ ಹಾಕೋದಲ್ವಾ?
ಇಲ್ಲ, ಹಾಕಂಗಿಲ್ಲ ಇಲ್ಲಿ.
ಯಾ ಇದು ಈ ಲೈನಿಗೆ ಹಾಕಲ್ವಾ?
ತೆಗೀರಿ ಕೆಳಗಡೆ ಒಂದ್ ಅರ್ಧ ಹಿಂಗ್ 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 ತಿರ್ಗ್ಸ್ರಿ ಗಾಡಿ, ಗಾಡಿ ಹಿಂಗ್ ತಿರ್ಗ್ಸ್ರಿ, ತಿರ್ಗ್ಸ್ರಿ.
ನಕ್ಕೀರ ಹೆಂಗ ಜೋಡಿಗೆ.
ಮಳೆಯಲ್ಲಿ ನೆನೆಯಲ್ಲ, ಶೀಟ್ ಇದೆ, ಆರಾಮಾಗಿ ಇಲ್ಲಿ ಕುತ್ಕೊಳ್ಳಮ್ಮ. ಬಾರಮ್ಮ, ಇಲ್ಲಿ ಟಾರ್ಪಲ್ ಹಾಕಿದೀವಿ, ಶೀಟ್ ಇದೆ, ನೀವು ಮೇಲ್ ಕುತ್ಕೊಂಬಿಡಿ. ಹತ್ತಿ ಹತ್ತಿ ಮೇಲೆ, ಎಲ್ಲ ಕ್ಲಿಯರ್ ಮಾಡಿಸ್ತೀನಿ ಮೇಲೆ. ಬಾರಮ್ಮ, ಏನಾಗಲ್ಲ, ನಾವಿದೀವಿ. ಹತ್ತಮ್ಮ, ತೆಗೆಣ ತೆಗೆಣ ಚಪ್ಪಲ್.
ಹತ್ರ ಹತ್ರ ಅಜ್ಜಿಗೆ.
ಹೇಳ್ತಾ ಇದ್ದೀರಿ.
ಅವರು ಸರಿ ಹಾಕಿ ಹಾಕಿ
ಹಾ, ಅವ್ರ ಇಡಪ್ಪ, ವ್ಯಾಪಾರ ಮಾಡ್ರ ಫಸ್ಟ್.
ಹಾಕಿ ಮಗ ಬೇಡ.
ಇರೇ, ನೀ ಸುಮ್ಮನೆ ಇರಿ.
ನಂದನ್, ಒಂದೆರಡು ಮಾವಿನ ಹಣ್ಣು ತಕ, ಒಂದೆರಡು ಮಾವಿನ ಹಣ್ಣು ತಕ.
ಹಾಕೊಳ್ರಿ.
ಒಂದ್ ಎರಡು ಮಾವಿನ ಹಣ್ಣು ತಗೊಳ್ಳಿ, ಚೆನ್ನಾಗಿರವ. ಏ ಚೆನ್ನಾಗಿರೋ ಒಂದ್ ಎರಡು ಹಣ್ಣು ತಕ. ಏ ಏನನ್ನ ತಕ, ಒಂಟಿ ಕೊಡುತ್ತೆ. ಹೋಗಲ್ಲ, ಒಂದ್ ಎರಡು ಇತ್ತು ತಕೊಂಬರಲ್ಲ ಮಾವಿನ ಹಣ್ಣು.
ರಸ್ತೆಗೆ ಅಡ್ಡಲಾಗಿರುವ ವಸ್ತುಗಳನ್ನು ತೆರವುಗೊಳಿಸುತ್ತಿರುವ ಮುಖ್ಯ ಉದ್ದೇಶ ಗ್ರಾಹಕರು ಸುಗಮವಾಗಿ ಸಂಚಾರ ಮಾಡಲಿ ಎಂದು, ಜೊತೆಗೆ ಇದರಿಂದ ವ್ಯಾಪಾರಸ್ಥರಿಗೂ ಕೂಡ ಅನುಕೂಲವಾಗಲಿದ್ದು ವ್ಯಾಪಾರಸ್ಥರು ನಮ್ಮೊಂದಿಗೆ ಕೈಜೋಡಿಸಬೇಕು ಎಂದು ಮನವಿ ಮಾಡಿದರು.
ಎಂದಿನಂತೆ ಇವತ್ತು ಬುಧವಾರ ಚಿಕ್ಕಮಗಳೂರು ಸಂತೆ ಮೈದಾನದಲ್ಲಿ ಇವತ್ತು ಪ್ರತಿನಿತ್ಯ ಏನು ಪ್ರತಿ ಬುಧವಾರ ಏನು ಮಾರ್ಕೆಟ್ ಡೇ ಇರುತ್ತೆ ಚಿಕ್ಕಮಗಳೂರಿನಲ್ಲಿ. ಆ ಮಾರ್ಕೆಟ್ ಡೇನಲ್ಲಿ ಇವತ್ತು ಈಗೇನು ಎರಡು ವಾರದಿಂದ ನಾವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಕಾರ್ಯಾಚರಣೆ ಅಂತ ಅಂತಂದ್ರೆ ಎಲ್ಲ ಇಲ್ಲಿ ವ್ಯಾಪಾರಸ್ಥರಿಗೆ ಮತ್ತೆ ಸಾರ್ವಜನಿಕರು ಬಂದು ಆರಾಮಾಗಿ ಹೋಗ್ಲಿಕ್ಕೆ ಏನು ಸುವ್ಯವಸ್ಥೆ ಬೇಕು ಅದನ್ನ ನಾವು ನಮ್ಮ ನಗರಸಭೆ ವತಿಯಿಂದ ಮಾಡ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷರು ಏನು ಈ ಹಿಂದೆ ಅವರು ಮಾತು ಕೊಟ್ಟಿದ್ರು, ಅವ್ರು ನುಡ್ದಂತೆ ನಡೀತಾ ಇದ್ದಾರೆ. ಅವರು ಹೇಳಿದಂತೆ ಇವತ್ತು ನಮ್ಮ ಸ್ವಚ್ಛ ನಮ್ಮ ಸಂತೆಯಲ್ಲಿ ಸ್ವಚ್ಛತೆ ಕಾಪಾಡ್ತಾ ಇದ್ದಾರೆ. ಜೊತೆಗೆ ಸಂತೆ ಮಧ್ಯದಲ್ಲಿ ರಸ್ತೆಗಳಲ್ಲಿ ಇಟ್ಟಿರ್ತಕ್ಕಂಥ ವ್ಯಾಪಾರಿಗಳನ್ನ ತೆರವುಗೊಳಿಸಿ ಬದಿಯಲ್ಲಿ ವ್ಯಾಪಾರ ಇಡ್ಲಿಕ್ಕೆ ವ್ಯಾಪಾರ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರು ಹೇಳಿದಂಗೆ ಸಂತೆಯ ಎಲ್ಲ ಅಭಿವೃದ್ಧಿ ಕೆಲಸಗಳು ಸಾಗ್ತಾ ಇದ್ದಾವೆ. ಏನು ಅವರಿಗೆ ವ್ಯವಸ್ಥಿತವಾದ ಒಂದು ವ್ಯಾಪಾರ ಮಾಡಲಿಕ್ಕೆ ಒಂದು ಅವಕಾಶ ಕಲ್ಪಿಸ್ಕೊಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಹೊಸ ಕಟ್ಟೆಗಳನ್ನು ನಿರ್ಮಾಣ ಮಾಡಿಕೊಡ್ತಾ ಇದ್ದೀವಿ, ಶೌಚಾಲಯಗಳನ್ನು ದುರಸ್ತಿ ಮಾಡ್ತಾ ಇದ್ದೀವಿ. ಇನ್ನೂ ಮುಂದುವರೆದು ಬೇರೆ ಬೇರೆ ಕಾಮಗಾರಿಗಳನ್ನ ಇಲ್ಲಿ ಈಗಾಗಲೇ ಕೈಗೊಳ್ತಕ್ಕಂಥ ಕೆಲಸ ನಡೀತಾ ಇದೆ.
ಸಂತೆ ಮಾರುಕಟ್ಟೆ ಒಳಭಾಗದಲ್ಲಿರುವ ಶೌಚಾಲಯವನ್ನು ಕೂಡ ನಮ್ಮ ಪೌರ ಕಾರ್ಮಿಕರು ಪ್ರತಿದಿನ ಸ್ವಚ್ಛಗೊಳಿಸುತ್ತಿದ್ದಾರೆ. ಸಂತೆ ಮುಗಿದ ಮಾರನೆಯ ದಿನವೇ ಸಂತೆಯಲ್ಲಿ ಬಿದ್ದಿರುವ ಕಸವನ್ನೆಲ್ಲ ಟ್ರ್ಯಾಕ್ಟರ್ ಮೂಲಕ ತುಂಬಿಕೊಂಡು ನಿಗದಿಪಡಿಸಿರುವ ಜಾಗದಲ್ಲಿ ಹಾಕುತ್ತಿದ್ದೇವೆ. ಬೀಳುವ ಸ್ಥಿತಿಯಲ್ಲಿರುವ ಮರದ ರೆಂಬೆ ಕೊಂಬೆಗಳನ್ನು ಸಹ ಕಡಿಸಿದ್ದು, ಅಲ್ಲಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಸಹ ನಡೆಯುತ್ತಿದ್ದು, ಆದಷ್ಟು ಬೇಗ ಕಾಮಗಾರಿಯನ್ನು ಕೂಡ ಪೂರ್ಣಗೊಳಿಸುತ್ತೇವೆ. ಶಾಂತಿ ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಸಂತೆ ನಡೆಯುವ ದಿನದಂದು ಪೊಲೀಸ್ ಸಿಬ್ಬಂದಿಯನ್ನು ಕೂಡ ನಿಯೋಜನೆ ಮಾಡಿದ್ದೇವೆ ಎಂದರು.
ಈ ಸಂತೆಯಲ್ಲಿ ಸಾವಿರಾರು ಜನ ಇಲ್ಲಿ ಸಾರ್ವಜನಿಕರು ಸಂತೆಯಲ್ಲಿ ವ್ಯಾಪಾರ ಮಾಡೋಕ್ಕೆ ಬರ್ತಾ ಇರೋ ಹಿನ್ನೆಲೆಯಲ್ಲಿ ನಾವು ನಮ್ಮ ಪೊಲೀಸ್ ಇಲಾಖೆಗೆ ಭದ್ರತೆಗೆ ಅವರನ್ನು ಕೂಡ ನಿಯೋಜಿಸಬೇಕು ಅಂತೇಳಿ ಕೇಳಿಕೊಂಡಾಗ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಆ ಸಿಬ್ಬಂದಿಗಳನ್ನ ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನ ಇಲ್ಲಿ ಕಳಿಸ್ಕೊಟ್ಟು ಅವರು ಕೂಡ ನಮಗೆ ನಮ್ಮ ಜೊತೆ ನಿಂತು ನಮ್ಮೊಟ್ಟಿಗೆ ಇಲ್ಲಿ ತೆರವುಗೊಳಿಸ್ತಕ್ಕಂಥ ಕೆಲಸ, ಎಲ್ಲ ವೆಹಿಕಲ್ಗಳನ್ನು ಹೊರಗಡೆ ಇಡ್ತಕ್ಕಂಥ ಕೆಲಸನ ಮಾಡಿ ಅವರು ಕೂಡ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದನ ಹೇಳ್ತಾ ಇದ್ವಿ. ಜೊತೆಗೆ ಏನು ಪ್ರತಿನಿತ್ಯ ಇಲ್ಲಿ ತ್ಯಾಜ್ಯಗಳು ಬೀಳುತ್ತೆ, ಮತ್ತು ಸಂತೆ ನಡೆದ ಮಾರನೇ ದಿನ ಬೇಕಾದಷ್ಟು ಒಂದು ಐದಾರು ಟ್ರಾಕ್ಟ್ರಷ್ಟು ಕಸಗಳು ಬೀಳುತ್ತೆ. ಅದನ್ನೆಲ್ಲ ತೆರವುಗೊಳಿಸ್ತಕ್ಕಂಥ ಕೆಲಸ, ಸ್ವಚ್ಛತೆ ಮಾಡ್ತಕ್ಕಂಥ ಕೆಲಸ ನಮ್ಮ ಪೌರಾಯುಕ್ತರು ಜೊತೆಗೆ ನಿಂತು ನಮ್ಮ ಪೌರ ಕಾರ್ಮಿಕರು ಮತ್ತು ನಮ್ಮ ಮೇಸ್ತ್ರಿಗಳು ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ಗಳು ಎಲ್ಲರೂ ಕೂಡ ನಮಗೆ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ.
ಮೊದಲನೇ ವಾರ ವಿಸಿಟ್ ಮಾಡಿದಾಗ ಭಾರಿ ಗೊಂದಲ ಆಯಿತು. ಎರಡನೇ ವಾರಕ್ಕೆ ಒಂದು ಸ್ವಲ್ಪ ಹಂತ ಹಂತವಾಗಿ ಸರಿ ಆಯಿತು. ಈ ಮೂರನೇ ವಾರ ಅಂತೂ ವ್ಯಾಪಾರಸ್ಥರು ಸಮೇತ ನಮಗೆ ಕೋಆಪ್ರೇಟ್ ಮಾಡಿ ಒಳ್ಳೆ ರೀತಿ ಸಹಕಾರ ಮಾಡ್ತಿದ್ದಾರೆ. ನಾವು ಅವ್ರಿಗೆ ಯಾವುದೇ ರೀತಿ ತೊಂದರೆ ಕೊಡ್ತಾ ಇಲ್ಲ. ನಾವು ನಮ್ಮ ಉದ್ದೇಶ ಏನಂದರೆ ಸಾರ್ವಜನಿಕರು ಬಂದು ಬುಧವಾರ ಮಹಿಳೆಯರೆಲ್ಲ ಬಂದು ಕ್ಲೀನಾಗಿ ಸಂತೆ ವ್ಯಾಪಾರ ಮಾಡಿ ಹೋಗ್ಬೇಕಂತ. ಅವ್ರಿಗೇನು ನಾವು ಓಡಾಡೋದು ದಾರಿ ಮಾಡ್ಕೊಡ್ತಾ ಇದೀವಿ ಅಷ್ಟು ಬಿಟ್ಟರೆ ಅವ್ರಿಗೆ ಯಾವ ರೀತಿ ತೊಂದರೆ ಮಾಡ್ತಾ ಇಲ್ಲ.
ಈಗಾಗಲೇ ಕಳೆದ ಮೂರು ವಾರದಿಂದ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಸದಸ್ಯರೆಲ್ಲ ಒಗ್ಗೂಡಿ ಸಂತೆಯಲ್ಲಿ ವ್ಯಾಪಾರ ಮಾಡಿಸ್ತಾರೆ. ಏನು ಯಾರಿಗ ಸಾರ್ವಜನಿಕರಿಗೂ ವ್ಯಾಪಾರ ತೊಂದರೆ ಆಗದು ಮಾಡುತ್ತಿದ್ವೋ ಯಥಾ ಪ್ರಕಾರ ಎಲ್ಲ ವ್ಯಾಪಾರಸ್ಥರು ಸಹಕರಿಸ್ತಿದ್ದಾರೆ. ಅದೇ ರೀತಿ ಸಂತೆಯಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀತಿದೆ. ಈಗಾಗಲೇ ಒಂದು ನೂರ ಇಪ್ಪತ್ತು ಮೀಟರಷ್ಟು ವ್ಯಾಪಾರಸ್ಥರಿಗೆ ಕಟ್ಟೆ ಕಟ್ಕೊಟ್ಟಿದ್ದೀವಿ. ಅದೇ ರೀತಿ ಈ ಕಡೆ ಈ ಕಡೆ ಶೌಚಾಲಯ ಪಕ್ಕದಲ್ಲಿ ತುಂಬ ಗಲೀಜಿತ್ತು, ಅದೆಲ್ಲ ಸ್ವಚ್ಛತೆ ಮಾಡಿ ಎಲ್ಲ ನಮ್ಮ ಪೌರ ಕಾರ್ಮಿಕರು, ನಮ್ಮ ಸೂಪರ್ವೈಸರ್ಗಳು ಹಾಗೂ ನಮ್ಮ ಎನ್ವೈರ್ಮೆಂಟ್ ಎ ಡಬಲ್ ಎಲ್ಲರೂ ಇಲ್ಲಿ ಎಲ್ಲ ಎಲ್ಲರೂ ಒಗ್ಗೂಡಿ ಒಗ್ಗೂಡಿ ಇಲ್ಲಿ ಎಲ್ಲ ವ್ಯಾಪಾರಸ್ಥರಿಗೆ ಸ್ಪಂದಿಸುತ್ತಾ ವ್ಯಾಪಾರಸ್ಥರು ಹಾಗೂ ವ್ಯಾಪಾರಿಗಳಿಗೂ ಅನುಕೂಲ ಮಾಡಿಕೊಡ್ತಿದೆ ಅಂತ.